ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಅಂತ ಅಂದ್ಬಿಟ್ಟು ವ್ಯವಸಾಯ ಮಾಡೋದು ಎಲ್ಲ ಕೋಟಿ ವಿದ್ಯೆಗಳಿಗಿಂತ ದೊಡ್ಡ ವಿದ್ಯೆ, ತುಂಬ ದೊಡ್ಡ ಕೆಲಸ. ನಲವತ್ತೈವತ್ತು ವರ್ಷಗಳ ಹಿಂದೆ ಒಬ್ಬ ಒಂದು ಒಂದು ಕ್ವಿಂಟಾಲ್ ಭತ್ತಕ್ಕೆ ಎಷ್ಟಿತ್ತು ಬೆಲೆ ಅಂತಂದರೆ ಐವತ್ತು ರೂಪಾಯಿ ಇತ್ತು. ಆವತ್ತಿನ ದಿನ ಒಬ್ಬ ಮೇಷ್ಟ್ರಿಗೆ ಎಷ್ಟು ಸಂಬಳ ಇತ್ತು ಅಂದರೆ ಮೂವತ್ತು ರೂಪಾಯಿ ಇತ್ತು. ಒಂದು ಕ್ವಿಂಟಾಲ್ ಭತ್ತಕ್ಕಿಂತ ಕಡಿಮೆ ಒಂದು ತಿಂಗಳ ಸಂಬಳ ಒಬ್ಬ ಮೇಷ್ಟ್ರಿಗೆ ಬರ್ತಾ ಇತ್ತು. ಇವತ್ತು ಅದೇ ಮೇಷ್ಟ್ರಿಗೆ ಒಂದು ತಿಂಗಳ ಸಂಬಳ ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಆದರೆ ಅದೇ ಒಂದು ಬ ಒಂದು ಕ್ವಿಂಟಾಲ್ ಭತ್ತದ ಬೆಲೆ ಎರಡು ಸಾವಿರ ರೂಪಾಯಿ ಇದೆ. ಸೊ ಎರಡು ಸಾವಿರ ಐವತ್ತು ಸಾವಿರ. ಸೊ ಮುಂಚೆ ಆಹಾರದ ಕೊರತೆ ಇತ್ತು ಅಂತೆಲ್ಲ ಸುಳ್ಳುಗಳವೆಲ್ಲ. ಇವನ್ನೆಲ್ಲ ತೊಗೊಂಡು ಇದನ್ನು ಬಿಸ್ನೆಸ್ ಮಾಡಿ ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ. ಯಾಕಂದರೆ ಫರ್ಟಿಲೈಸರ್ ಸಬ್ಸಿಡಿ ದೊಡ್ಡ ಗ್ಯಾಂಬ್ಲಿಂಗ್ ಇವತ್ತು, ಕೋಟ್ಯಾಂತರ ರೂಪಾಯಿ ಗ್ಯಾಂಬ್ಲಿಂಗ್ ಅದು ಫರ್ಟಿಲೈಸರ್ ಇಂಡಸ್ಟ್ರಿ ಅನ್ನೋದು. ಸೊ ಅನವಶ್ಯಕವಾಗಿ ರೈತನನ್ನು ಬಡವನನ್ನಾಗಿ ಇಡಲಾಗಿದೆ. ಈ ಥರದ ಎಲ್ಲ ಎಕ್ಸ್ಪ್ಲೋಟೇಷನ್ಗೂ ಒಳಪಡಿಸಲಾಗಿದೆ. ದೇವೇಂದ್ರ ಶರ್ಮಾ ಅಂತ ಒಬ್ಬರು ಎಕನಾಮಿಕ್ ಅಂದರೆ ಅಗ್ರಿ ಎಕನಾಮಿಸ್ಟ್ ಅವರು, ಅವ್ರು ಹೇಳ್ತಾರೆ, ಅವರು ತುಂಬ ಸಿಂಪಲ್ ಕಂಪ್ಯಾರಿಸನ್ ಕೊಟ್ಟಿದ್ದಾರೆ. ನಮಗೆಲ್ಲ ಇದ್ರ ಇದುವರೆಗೂ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಲವತ್ತೈವತ್ತು ವರ್ಷಗಳ ಹಿಂದೆ ಒಬ್ಬ ಒಂದು ಒಂದು ಕ್ವಿಂಟಾಲ್ ಭತ್ತಕ್ಕೆ ಎಷ್ಟಿತ್ತು ಬೆಲೆ ಅಂತಂದರೆ ಐವತ್ತು ರೂಪಾಯಿ ಇತ್ತು. ನಾನು ಹೊರಗಡೆ ಆಮೇಲೆ ಹೋಗಿ ಕೇಳ್ಕೊಂಡೆ, ಐವತ್ತು ರೂಪಾಯಿ ಇತ್ತು. ಆವತ್ತಿನ ದಿನ ಒಬ್ಬ ಮೇಷ್ಟ್ರಿಗೆ ಎಷ್ಟು ಸಂಬಳ ಇತ್ತು ಅಂದರೆ ಮೂವತ್ತು ರೂಪಾಯಿ ಇತ್ತು. ಒಂದು ಕ್ವಿಂಟಾಲ್ ಭತ್ತಕ್ಕಿಂತ ಕಡಿಮೆ ಒಂದು ತಿಂಗಳ ಸಂಬಳ ಒಬ್ಬ ಮೇಷ್ಟ್ರಿಗೆ ಬರ್ತಾಯಿತ್ತು. ಇವತ್ತು ಅದೇ ಮೇಷ್ಟ್ರಿಗೆ ಒಂದು ತಿಂಗಳ ಸಂಬಳ ಹತ್ತು ಹತ್ತತ್ರ ಯು ಜಿ ಸಿ ಸ್ಕೇಲ್ ಅಂತೆಲ್ಲ ನಿಮ್ಗೆ ತೊಗೊಂಡ್ರೆ ಅದೆಲ್ಲ ಸೇರಿಸಿ ಎಲ್ಲನೂ ಏನೇನೋ ಒಂದಷ್ಟು ಟಿ ಎ ಡಿ ಎ ಅದೆಲ್ಲ ಬರ್ತವೆ, ಎಲ್ಲ ಸೇರಿಸಿ ಒಂದು ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಆದರೆ ಅದೇ ಒಂದು ಬ ಒಂದು ಕ್ವಿಂಟಾಲ್ ಭತ್ತದ ಬೆಲೆ ಎರಡು ಸಾವಿರ ರೂಪಾಯಿ ಇದೆ. ಸೊ ಎರಡು ಸಾವಿರ ಇಲ್ಲಿ, ಐವತ್ತು ಸಾವಿರ ಇಲ್ಲಿ. ನಾವು ಅದೇ ಆ ಸಮತೋಲನ ಹಾಗೇ ಕಾಯ್ಕೊಂಡು ಬರ್ತೀವಿ ಅಂತ ಅಂದಿದ್ದಿದ್ರೆ ಆ ಇವತ್ತು ರೈತನ ಕೆಲಸ, ಒಬ್ಬ ಮೇಷ್ಟ್ರ ಕೆಲಸ ಎಷ್ಟು ಇಂಪಾರ್ಟೆಂಟು, ನಿಜ ಮೇಷ್ಟ್ರ ಕೆಲಸ ತುಂಬ ಇಂಪಾರ್ಟೆಂಟು, ಮುಂದಿನ ಪ್ರಜೆಗಳನ್ನ ಹುಟ್ಟು ಹಾಕೋರು ಅಷ್ಟೇ ಇಂಪಾರ್ಟೆಂಟ್ ಕೆಲಸ ಇವರೆಲ್ಲರಿಗೂ ಊಟ ಕೊಡ್ತಾರೋನು ರೈತ, ರೈತಂದು ಸಹ. ಇವರಿಬ್ಬರನ್ನೂ ಸಮವಾಗಿ ಇಟ್ಕೋಬೇಕು ಅಂದರೆ ಇವತ್ತಿಗೆ ಒಂದು ಅಕ್ಕಿ ಒಂದು ಕೆ ಜಿ ಅಕ್ಕಿಗೆ ನಾವು ಐನೂರು ರೂಪಾಯಿ ಕೊಟ್ಟು ತೊಗೋಬೇಕಾಗಿತ್ತು. ನಾವೇನು ಮಾಡ್ತಾಯಿದ್ದೀವಿ? ಮೋಸ ಮಾಡ್ತಾಯಿದ್ದೀವಿ. ಇಲ್ಲ, ಐವತ್ತು ರೂಪಾಯಿಗೆ ನಾವು ಅದಕ್ಕೆ ಚೌಕಾಸಿ ಮಾಡ್ತೀವಿ. ಸೊ ಏನಾಗುತ್ತೆ, ರೈತನಿಗೆ ದುಡ್ಡು ಹೋಗಿ ಹೋಗಬೇಕಾದ, ಅವನಿಗೆ ನ್ಯಾಯಬದ್ಧವಾಗಿ ಹೋಗಬೇಕಾದಂಥ ದುಡ್ಡು ಹೋಗಿಲ್ಲ. ಇವತ್ತು ರೈತನಿಗೆ ಕೂಲಿ ಜಾಸ್ತಿ ಅಂತ ಅಂದ್ಬಿಟ್ಟು ಅವ್ನು ವ್ಯವಸಾಯ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಗೌರ್ಮೆಂಟು ಹೇಳುತ್ತೆ, ನಮ್ಮ Agriculture ಮಿನಿಸ್ಟರ್ಗಳು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಹಾಗಾಗಿ ಏನು ಮಾಡಬೇಕು, ಕೂಲಿ ಕೊಡೋದಕ್ಕಾಗ್ತಾ ಇಲ್ಲ ರೈತ, ಅವನಿಗೆ ಮೆಷಿನ್ಸ್ ಕೊಡಿ, ಮಷಿನ್ಗೆ ಸಬ್ಸಿಡಿ ಕೊಡಿ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ವ್ಯವಸಾಯದ ಜ್ಞಾನ ಇರೋದು, ವ್ಯವಸಾಯ ಅನ್ನೋದು ತುಂಬ ದೊಡ್ಡ ಸ್ಕಿಲ್ಡ್ ವರ್ಕ್, ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಅದು ತುಂಬ ದೊಡ್ಡ ಸ್ಕಿಲ್ಡ್ ವರ್ಕ್. ಯಾಕಂದರೆ ನಿಮ್ಗೆ ಬೇಕಾದಷ್ಟು ನಾಲೆಡ್ಜ್ ಬೇಕಾಗತ್ತೆ, ಮಳೆಗಳ ನಾಲೆಡ್ಜ್ ಬೇಕಾಗತ್ತೆ, ಕಳೆಗಳ ನಾಲೆಡ್ಜ್ ಬೇಕಾಗತ್ತೆ, ನೀರಿನ ನಾಲೆಡ್ಜು, ಮಣ್ಣಿನ ನಾಲೆಡ್ಜು, ಒಂದು ಬೆಳೆ ಎಷ್ಟು ಯಾ ಎಷ್ಟು ದಿವ್ಸಕ್ಕೆ ಬರುತ್ತೆ, ಬೆಳೆಗೆ ಏನೋ ತೊಂದರೆ ಬಂದರೆ ಯಾಕೆ ಬರ್ತಾ ಇದೆ, ಏನು ನ್ಯೂಟ್ರಿಷನ್ ಕಡಿಮೆ ಆಗಿದೆ, ಅದು ಏನು ಕೊಡಬೇಕು, ನ್ಯಾಚುರಲಾಗಿ ಏನು ಕೊಡಬೇಕು, ಇವೆಲ್ಲ ನಾಲೆಡ್ಜನ್ನು ಸಾಯಿಸ್ಬಿಟ್ಟು ಸೈನ್ಸಲ್ಲಿ ಒಂದು ಗ್ರೀನ್ ರೆವಲ್ಯೂಷನ್ ಅಂತ ಮಾಡಿಬಿಟ್ಟು ಯೂನಿವರ್ಸಿಟಿಗಳಲ್ಲಿ ತಗೊಂಡ್ರು. ಇಷ್ಟೆಲ್ಲ ಮಾಡಿದ ನಂತರ ರೈತನ ಬಡವನನ್ನಾಗಿಟ್ಟು, ರೈತ ಯಾಕಂದರೆ ರೈತ ಕೇಳಲ್ವಲ್ಲ. ಇವತ್ತೇನು ಹೇಳ್ತಾರೆ, ಅವನು ದುಡ್ಡಿಲ್ಲ, ಕೊಡೋಕ್ಕಾಗ್ತಾ ಇಲ್ಲ, ಅವನು ಕೂಲಿ ಕೊಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಅವನು ವ್ಯವಸಾಯ ಬಿಡ್ತಾ ಇದ್ದಾನೆ, ಅವನಿಗೇನು ಅಲ್ಲಿ ಇನ್ಕಮ್ ಇಲ್ಲ, ಹಾಗಾಗಿ ಸಾಯ್ತಾ ಇದ್ದಾನೆ ಅಂತ. ಇನ್ಕಮ್ ಕೊಡದೇ ಇರೋರು ಯಾರು? ನಾವೇ. ನಮಗೆ ಮಾತ್ರ ಜಾಸ್ತಿ ಸಂಬಳ ಬೇಕು, ರೈತ ಜಾಸ್ತಿ ದುಡಿಬಾರ್ದು ಅಂದರೆ ಯಾವ ನ್ಯಾಯ? ಸೊ ಇಲ್ಲಿ ಯಾರು ಬ್ಯಾಲೆನ್ಸ್ ಮಾಡಬೇಕು ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾರೆ ಅಂದರೆ ಇಲ್ಲಿ ಗೌರ್ಮೆಂಟ್ ಬ್ಯಾಲೆನ್ಸ್ ಮಾಡಬೇಕು. ಯಾಕಂದರೆ ಈಗ ನಾರ್ಮಲ್ ಸಿಟಿಯಲ್ಲಿ ಅನವಶ್ಯಕ ಕೆಲಸಗಳನ್ನ ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ನಮ್ಮಿಂದ ಟ್ಯಾಕ್ಸ್ ಎಲ್ಲ ತೊಗೋತಾರೆ. ಆ ಟ್ಯಾಕ್ಸ್ ಎಲ್ಲಿಗೆ ಹೋಗ್ತಾ ಇದೆ? ಒಬ್ಬ ರಾಜಕಾರಣಿ ಜಾಬ್ ಹೋಗ್ತಾ ಇದೆ ಅಷ್ಟೇ. ಅದು ಆ್ಯಕ್ಚುಲಾಗಿ ಹೋಗಬೇಕಾಗಿದ್ದು ಈ ಥರದವರು.
ನಾವು ಆ್ಯಕ್ಚುಲಾಗಿ ಎಷ್ಟು ಕೊಡಬೇಕು ಅಷ್ಟು ಕೊಡೋಕ್ಕಾಗದೇ ಇರೋಂಥ ಜಾಗದಲ್ಲಿ ಗೌರ್ಮೆಂಟ್ ಅವ್ರು ಕೊಡಬೇಕಾಗ್ತದೆ. ಈ ಐನೂರು ರೂಪಾಯಿ ನಾನ್ನೂರೈವತ್ತು ರೂಪಾಯಿ, ನಾವು ಐವತ್ತು ರೂಪಾಯಿ ಕೊಟ್ಟರೆ ನಾನ್ನೂರೈವತ್ತು ರೂಪಾಯಿ ಗೌರ್ಮೆಂಟ್ ಅವರು ರೈತನ ಕೊಡಬೇಕು, ಕೊಡ್ತಾ ಇಲ್ಲ. ಐವತ್ತು ರೂಪಾಯಿ ಕೊಡ್ತಾರೆ, ಅದು ಇಲ್ಲ. ಬೆಂಬಲ ಬೆಲೆ ಎಷ್ಟು ಕೊಡ್ತಾರೆ ಅಂತ ನೋಡಿ ಗೊತ್ತಾಗುತ್ತೆ. ಸೊ ಫೈನಲಿ ಏನು ಅವಶ್ಯಕತೆ ಇದೆ ರೈತನಿಗೆ ಅದನ್ನು ಮಾಡ್ದೇ ಮೆಕನೈಸೇಷನ್ ಅಂತ ಮಾಡಿ ಅಲ್ಲಿ ಇನ್ನೊಂದಷ್ಟು ಬಂಡವಾಳಶಾಹಿಗಳನ್ನ ಬೆಳೆಸೋ ಉದ್ದೇಶ. ನಾನೊಂದು ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ನಾನೊಂದು ಬ್ರಷ್ ಕಟರ್ ತೊಗೊಂಬಂದೆ ಹುಲ್ಲು ಕತ್ತರಿಸೋಕ್ಕೆ. ನಮ್ಮಲ್ಲಿ ಆಗೇನು ಎಲ್ರಿಗೂ ಇದ್ದಂಗೆ ಆಳುಗಳಿಲ್ಲ ಇಲ್ಲಿ, ಊರುಗಳಲ್ಲಿ ಕೆಲಸ ಮಾಡೋಕ್ಕೆ ಆಳುಗಳು ಬರಲ್ಲ. ಬ ಇರೋರೆಲ್ಲ ನಮ್ಮಲ್ಲಿ ಅರ್ಧ ಜನ ಹುಡುಗರು ಗಂಡಸರೆಲ್ಲ ಕುಡ್ಕೊಂಡು ನೆಮ್ಮದಿಯಾಗಿ ಮಲ್ಕೊಂಡಿರ್ತಾರೆ. ಯಾವ ಒಂದು ದಿವಸ ಕೆಲಸ ಮಾಡಲ್ಲ, ಒಂದು ವಾರ ಕೆಲಸ ಮಾಡಲ್ಲ. ಸೊ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ ಅಂತ ಕತ್ತರಿಸೋದಕ್ಕೆ ಬ್ರಷ್ ಕಟರ್ ತಗೊಂಬಂದರೆ ಅದರ ಬೆಲೆ ಹೊರಗಡೆ ಸಬ್ಸಿಡಿ ಸಹಿತ ಬೆಲೆ ಇಪ್ಪತ್ತು ಚಿಲ್ಲರೆ ಎಷ್ಟೋ ಸಾವಿರ, ಸಬ್ಸಿಡಿ ಇಲ್ಲದೇ ಇರೋ ಬೆಲೆ ನನಗೆ ಅದು ಚೈನಾ ಮೇಕ್ ಅಂತ ಹೇಳ್ತಾರೆ, ಅದೇನೋ ಒಂದಷ್ಟೆಲ್ಲ ಅಸೆಂಬಲ್ಡ್, ಅದು ಹನ್ನೆರಡು ಸಾವಿರ ರೂಪಾಯಿ. ಸೊ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟರೆ ಈ ಮೆಷಿನ್ ಸಿಗುತ್ತೆ. ಅದೇ ಸಬ್ಸಿಡಿ ಬೇಕು ಅಂತಂದರೆ ಒಂದಷ್ಟು ಕಂಪ್ನಿಗಳಿವೆ, ಆ ಕಂಪ್ನಿಗಳು ಮಾತ್ರ ಸಬ್ಸಿಡಿ ಕೊಡ್ತಾರೆ, ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು. ಸೊ ಇಪ್ಪತ್ತೈದು ಸಾವಿರ ಕೊಟ್ಟರೆ ಸಬ್ಸಿಡಿ ಎಷ್ಟು ಕೊಡ್ತಾರೆ? ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ, ಹನ್ನೆರಡುವರೆ ಸಾವಿರ ಆಗುತ್ತೆ. ಸೊ ಏನಾಯಿತು ಅಂದರೆ ಸಬ್ಸಿಡಿ ಯಾರಿಗೆ ಹೋಗ್ತಾಯಿದೆ? ರೈ ಅದರ ಆ್ಯಕ್ಚುಯಲ್ ಬೆಲೆ ಬಂದು ಹನ್ನೆರಡು ಸಾವಿರ, ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಅಷ್ಟೇ. ರೈತ ತನ್ನ ತಾನು ಆ್ಯಕ್ಚುಲಾಗಿ ಕೊಡಬೇಕಾಗಿರೋದ್ರಿಂದ ಐನೂರಿಂದ ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ನನಗೆ ಸಬ್ಸಿಡಿ ಸಿಕ್ತು ಅಂತ ಖುಷಿ ಪಟ್ಕೊಂಡಿದ್ದಾನೆ. ಆದರೆ ಸಬ್ಸಿಡಿ ಯಾರಿಗೆ ಹೋಗ್ತದೆ? ಮೆಷಿನ್ ಮ್ಯಾನುಫ್ಯಾಕ್ಚರ್ ಹೋಗ್ತಾನೆ, ಅವ್ನು ತೊಗೊಂಡು ಹೋಗ್ತಾನೆ ಮನೆಗೆ. ಸೊ ಇದೆಲ್ಲ ದೊಡ್ಡ ಷಡ್ಯಂತ್ರ. ರೈತನನ್ನು ಹಿಂಗೆ ಮೋಸ ಎಷ್ಟು ದಿವಸ ಮಾಡ್ತಾರೆ ಗೌರ್ಮೆಂಟ್ ಅಂತ ಗೊತ್ತಿಲ್ಲ. ರೈತ ಬುದ್ಧಿವಂತನಾಗಬೇಕು. ಏನಾಗ ಏನು ಮಾಡಬೇಕು ರೈತ ಈ ಬುದ್ಧಿವಂತನಾಗೋದಕ್ಕೆ? ಇವರು ಹೆಂಗಿದ್ರು ಜನ ಒಂದಷ್ಟು ನಾವು ಎಜುಕೇಷನ್ ಟ್ರೈ ಮಾಡ್ತೀವಿ. ಬಫಲ್ ಬ್ಯಾಕ್ ಕಲೆಕ್ಟಿವ್ ಅಂತ ಏನು ಹೇಳಿದ್ವಿ, ಇದ್ರ ಮೂಲಕ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಜನಗಳಿಗೆ ಎಜುಕೇಟ್ ಮಾಡಿ, ಇಲ್ಲ ರೈತರಿಗೆ ನಾವು ಕೊಡ್ತಾ ಇಲ್ಲ ಎಷ್ಟು ಕೊಡಬೇಕು, ಸ್ವಲ್ಪ ಹೆಚ್ಚಿಗೆ ಕೊಡೋಣ, ನಮಗೆ ಐನೂರು ರೂಪಾಯಿ ಕೆ ಜಿ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ರೈತನಿಗೆ ಒಂದು ಐವತ್ತು ಅರವತ್ತು ರೂಪಾಯಿ ಸೇರೋ ಥರ ಮಾಡೋಣ. ಅದಾದಮೇಲೆ ಇಲ್ಲಿ ಬೇರೆ, ಇಲ್ಲಿ ಮೇಂಟೆನೆನ್ಸು, ಇಲ್ಲಿ ಸಂಬಳಗಳು, ಮಾರೋರಿಗೆ ಜಾಗ ಬಾಡಿಗೆ, ಇದಕ್ಕೆಲ್ಲ ಸೇರಿ ಒಂದು ಅದು ಎಪ್ಪತ್ತು ಎಪ್ಪ ಎಂಬತ್ತು ರೂಪಾಯಿಗೆ ಬಂದುಬಿಡುತ್ತೆ. ಅಟ್ಲೀಸ್ಟ್ ರೈತನಿಗೆ ಇಪ್ಪತ್ತು ರೂಪಾಯಿ ಕೊಡೋದ್ರ ಬದಲು ಐವತ್ತು ರೂಪಾಯಿ ಕೊಡೋದಕ್ಕೆ ಪ್ರಯತ್ನ ಮಾಡೋಣ. ಇವತ್ತಾದರೆ ಇನ್ನೊಂದಷ್ಟು ದಿವಸ ಹೋದ್ಮೇಲೆ ನೀವು ಜನಗಳಿಗೂ ತಿಳ್ಕೊಂಡು ಇಷ್ಟೊಂದು ಅವರ ವೇಸ್ಟೇಜ್ ಎಲ್ಲ ಕಡಿಮೆ ಮಾಡ್ಕೊಂಡ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕೊಡ್ಬೋದು, ಅರವತ್ತು ರೂಪಾಯಿ ಕೊಡ್ಬೋದು, ಎಪ್ಪತ್ತು ರೂಪಾಯಿ ಕೊಡ್ಬೋದು. ಸೊ ಯಾವತ್ತೋ ಒಂದು ದಿವಸ ಅಟ್ಲೀಸ್ಟ್ ಐನೂರು ರೂಪಾಯಿಗೆ ಬರುತ್ತೆ ಏನೋ. ಸೊ ಆ್ಯಕ್ಚುಲಾಗಿ ಅವನಿಗೆ ಸೇರಬೇಕಾದ ದುಡ್ಡು ಅದು, ಅದು ಹೆಚ್ಚಿಗೆ ಅಂತ ಹೇಳೋಕ್ಕಾಗಲ್ಲ, ಅದು ನ್ಯಾಯಯುತವಾದ ನ್ಯಾಯಬದ್ಧವಾದ ದುಡ್ಡು. ನ್ಯಾಯಬೆಲೆ ಅಂತ ಹೇಳ್ತೀವಲ್ಲ, ನ್ಯಾಯಬೆಲೆ ಅಂಗಡಿ ಅಂತ, ಸೊ ನ್ಯಾಯಬೆಲೆ ಅದು. ಸೊ ಫೈನಲ್ ಆಗಿ ರೈತ ಅವನ ತನ್ನ ಪಾರಂಪರಿಕ ಜ್ಞಾನವನ್ನು ಕಳ್ಕೊಳ್ಳದೆ ಅವತ್ತು ಅದನ್ನು ಉಳಿಸ್ಕೊಂಡು ವ್ಯವಸಾಯನ ಮುಂದುವರ್ಸೋದ್ರಷ್ಟೇ ನಮ್ಮ ದೇಶದಲ್ಲಿ ಏನಾದ್ರು ಉಳ್ಕೊಳ್ಳೋದಕ್ಕೆ ಸಾಧ್ಯ, ನಮ್ಮ ದೇಶದಲ್ಲಿ ಜನನೂ ಉಳ್ಕೊಳ್ಳೋಕೆ ಸಾಧ್ಯ, ನಾವೆಲ್ಲ ಬದುಕೋದಕ್ಕೂ ಸಾಧ್ಯ. ಗಾಂಧೀಜಿ ಯಾವಾಗಲೂ ಹೇಳ್ತಾಯಿದ್ರು, ಯಾವತ್ತು ಸ್ವರಾಜ್ಯ ಸ್ವಾವಲಂಬನೆ ಬಗ್ಗೆ ಅವ್ರು ಹೇಳಿದ್ದಷ್ಟೇ, ಯಾವತ್ತು ಎಲ್ಲಿ ತನಕ ನಮ್ಮ ದೇಶ ಸಣ್ಣ ಸಣ್ಣ ರೈತರ ಕೈಲಿರ್ತೋ, ಈಗ ನಾವುಗಳೂ ತಪ್ಪೇ ಮಾಡ್ತಾರೆ ಹಂಗೆ ನೋಡೋಕೆ ಹೋದ್ರೆ, ದೊಡ್ಡ ದೊಡ್ಡ ರೈತರು ನಾವೆಲ್ಲ ಹಂಗೆ ನೋಡೋಕೆ ಹೋದ್ರೆ. ಸೊ ಹಾಗಾಗಿ ನಾವು ಮಾರಾಟ ಮಾಡೋದು ಇಲ್ಲಿಂದ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದು, ಅದೆಲ್ಲ ಬೇರೆ ಬೇರೆ ಕತೆ. ಸೊ ಎಲ್ಲಿವರೆಗೂ ಸಣ್ಣ ಸಣ್ಣ ರೈತರ ಕೈಯಲ್ಲಿ ಭಾರತ ಇರುತ್ತೋ ಅಲ್ಲಿವರೆಗೂ ಭಾರತ ಸುಭಿಕ್ಷವಾಗಿರುತ್ತೆ. ದೊಡ್ಡ ದೊಡ್ಡ ರೈತರು ಏನು ಮಾಡ್ತಾರೆ, ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ನಮ್ಮಲ್ಲಿ ಬೆಳೆಯೋ ಊಟ ನಮ್ಮಲ್ಲೇ ಖರ್ಚಾಗಬೇಕು. ಆವಾಗಲೇ ಈ ಮಣ್ಣಲ್ಲಿ ಬೆಳೆದ ಬೆಳೆ ಬೆಳೆ ಈ ಮಣ್ಣಲ್ಲೇ ಆಹಾರವಾಗಿ ಕನ್ಸ್ಯೂಮ್ ಆಗಿ, ಈ ಮಣ್ಣಲ್ಲೇ ತ್ಯಾಜ್ಯವಾಗಿ ಕೂಡ ಮಲಮೂತ್ರಗಳಾಗಿ ಈ ಮಣ್ಣಿಗೆ ಬಿದ್ದರೆ ಆ ಒಂದು ಸೈಕಲ್ ಕರೆಕ್ಟಾಗಿರುತ್ತೆ. ಇಲ್ಲಿನ ಫಲವತ್ತತೆ ಎಲ್ಲಿಗೂ ಪಲಾಯನ ಆಗೋದಿಲ್ಲ. ಈಗ ಪ್ರತಿಭಾ ಪಲಾಯನ ಅಂತಲ್ಲ, ಹಾಗೆ ಫಲವತ್ ಫಲವತ್ತತೆಯ ಪಲಾಯನ ನಾವು ಎಕ್ಸ್ಪೋರ್ಟ್ ಮಾಡೋಕ್ಕೆ ಹೋದರೆ ಆಹಾರ ಬೆಳೆಗಳು ಎಕ್ಸ್ಪೋರ್ಟೇ ಆಗಬಾರ್ದು. ಸೊ ಕಮರ್ಷಿಯಲ್ ಪ್ರೊಡಕ್ಷನ್ನೇ ಆಗಬಾರ್ದು. ಇಲ್ಲೇ ಇದ್ದಾರೆ ಬೇಕಾದಷ್ಟು ಜನ ತಿನ್ನೋಕ್ಕೆ. ಇಲ್ಲಿರೋ ದುಡ್ಡು, ಇಲ್ಲಿರೋ ಆಹಾರ ಹೀಗೇ ಸೈಕಲ್ ಆಗ್ತಾ ಹೋದರೆ ಅದೇ ಸ್ವಾವಲಂಬನೆ ಅಷ್ಟೇ. ಸೊ ನಮಗೇನು ಬೇಕೋ ಎಲ್ಲನೂ ಬೆಳ್ಕೊಳ್ಳೋಷ್ಟು ತಾಕತ್ತು ನಮಗಿದೆ, ನಮ್ಮ ದೇಶದಲ್ಲಿ ಎಲ್ಲನೂ ಇದೆ. ಅನವಶ್ಯಕ ತಂತ್ರಜ್ಞಾನದ ಆಸೆಯಿಂದ ನಾವು ಬೇರೆಯವ್ರಿಗೆ ನಾವು ಎಲ್ಲಿ ಚಾಪೆ ಹಾಸಿ ಎಲ್ಲನೂ ಕರ್ಕೊಂಬಂದು ಹಾಳು ಮಾಡ್ಕೋತಾ ಇದೀವಿ ಹೊರತು, ಜೊತೆಗೆ ಇನ್ನೊಂದೇನಾಗುತ್ತೆ, ಸ್ಥಳೀಯ ಸಂಸ್ಕೃತಿಗಳು ಹಾಳಾಗ್ತವೆ ಇದರಿಂದ. ಗ್ಲೋಬಲೈಸೇಷನ್ ಬಂದಾಗಿಂದ ಗ್ಲೋಬಲ್ ಆಹಾರ ಬಂದ್ಬಿಡ್ತು. ಗ್ಲೋಬಲ್ ಆಹಾರ ಬಂದು ಇವಾಗ ಗ್ಲೋಬಲ್ ಬೀಜಗಳು, ಈ ಜಿ ಎಮ್ ಎಲ್ಲ ಯಾಕೆ ತೊಗೊಂಬರ್ತಾ ಇದ್ದಾರೆ ಅಂದರೆ ಇಲ್ಲಿ ಇಲ್ಲಿದ್ದು ಅದೇನೋ ಪ್ರಾಬ್ಲಮ್ ಇದೆ, ಸಾಸಿವೆಗಳಿಗೆ ಇಲ್ಲಿ ಪ್ರಾಬ್ಲಮ್ ಇದೆ ಅಂತಾರೆ. ಯಾವ ಪ್ರಾಬ್ಲಮ್? ನಮ್ಮ ದೇಶದಲ್ಲಿ ಇರೋ ದೇಸಿ ತಳಿಗಳು ಎಲ್ಲವನ್ನೂ ಮೀರಿ ಸಾವಿರಾರು ವರ್ಷಗಳು ಬದುಕಿರುವಂಥ ತಳಿಗಳು. ಇವ್ರು ತೊಗೊಂಬಂದಿರೋ ಈಗ ಐದಾರು ವರ್ಷ ಎಕ್ಸ್ಪೆರಿಮೆಂಟ್ ಮಾಡಿ ತಂದಂಥ ತಳಿಗಳು ಹೆಂಗೆ ನಮ್ಮನ್ನು ಬೀಟ್ ಮಾಡೋಕ್ಕೆ, ನಮ್ಮ ತಳಿಗಳನ್ನ ಬೀಟ್ ಮಾಡೋಕ್ಕೆ ಸಾಧ್ಯ, ನಮ್ಮ ವ್ಯವಸಾಯ ಪದ್ಧತಿಗಳನ್ನ ಬೀಟ್ ಮಾಡೋಕ್ಕೆ ಸಾಧ್ಯ? ಇದರ ಉದ್ದೇಶ ಇಷ್ಟೇ, ಬೀಜ ಒಂದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ, ಬೀಜ ಹುಟ್ಟಿಗೆ ಮೂಲ, ಬೀಜನ ಕಂಟ್ರೋಲ್ ಮಾಡಿದ್ರೆ ವ್ಯವಸಾಯ ಪದ್ಧತಿಗಳನ್ನ ಹಾಳು ಮಾಡಿಬಿಡ್ಬೋದು, ಎಲ್ಲನೂ ಸಾಯಿಸ್ಬಿಡ್ಬೋದು. ಎಲ್ಲ ಸಾಯಿಸ್ಬಿಟ್ರೆ ಏನಾಗುತ್ತೆ, ವ್ಯವಸಾಯ ಆ ವ್ಯವಸಾಯ ಪದ್ಧತಿ ಗೊತ್ತಿರೋನು ಕೆಲಸ ಹೊರಟೋಯ್ತು, ಅವನೇನು ಮಾಡ್ತಾನೆ, ಹಳ್ಳಿ ಬಿಟ್ಟು ಸಿಟಿಗೆ ಹೋಗಬೇಕಾಗುತ್ತೆ, ಯಾವುದೋ ಬೇರೆ ಕೆಲಸಗಳು ಹುಡ್ಕೊಂಡು. ಸೊ ಇಲ್ಲಿಂದ ವಲಸೆ ಆಗೋದ ಇಲ್ಲಿ ಅವನು ಅಂದರೆ ಇಲ್ಲಿಯ ಸಂಸ್ಕೃತಿ ಜ್ಞಾಪಕ ಇದ್ದವನು. ಸಂಸ್ಕೃತಿ ಅಂದರೆ ಬರೀ ಬರೀ ನಾವು ಭಾಷೆ, ಡ್ಯಾನ್ಸು, ಡ್ರಾಮಾ ಅಲ್ಲ. ಸಂಸ್ಕೃತಿ ಅಂದರೆ ಊಟ, ಆಹಾರ, ಆಹಾರ ಪದ್ಧತಿ, ಜೀವನ, ಜೀವನ ಪದ್ಧತಿ, ಉಡುಗೆ ತೊಡುಗೆ, ಉಡುಗೆ ತೊಡುಗೆಯ ಪದ್ಧತಿ ಎಲ್ಲನೂ ಸೇರಿಸಿ ಒಂದು ಸಂಸ್ಕೃತಿ. ಅದು ಒಂದೊಂದು ಪ್ರಾಂತ್ಯ, ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರು ಕಿಲೋಮೀಟರ್ ದೂರ ಹೋದರೆ ಇನ್ನೊಂದೇ ಬೇರೆ ಥರದ ಸಂಸ್ಕೃತಿ ಇರುತ್ತೆ. ಭಾಷೆ ಒಂದೇ ಇರ್ಬೋದು, ಭಾಷೆ ಬೇರೆ ಥರದ ಭಾಷೆ ಇರುತ್ತೆ ಹಾಗೆ. ಸೊ ಉಪಸಂಸ್ಕೃತಿಗಳು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಆ ಜಾಗದಲ್ಲಿ ಬದುಕೋದಕ್ಕೆ ಅದೇ ಕರ ಸರಿಯಾದ ಜೀವನ ಕ್ರಮ. ಅದನ್ನು ಸಾಯಿಸ್ಬಿಟ್ಟು ಅವನ ಎತ್ಕೊಂಡೋಗಿ ಇನ್ನೆಲ್ಲ ಒಂದು ಕಡೆ ಸಿಟಿ ಒಳಗೆ ಹಾಕ್ತು ಅಂದರೆ ಇಲ್ಲಿರೋ ಇಲ್ಲಿ ಬದುಕಬೇಕಾದ ಜೀವನ ಕ್ರಮದ ನಾಲೆಡ್ಜ್, ತಿಳುವಳಿಕೆ ಯಾರಿಗಿದೆಯೋ ಅದನ್ನು ಸಾಯಿಸ್ಬಿಟ್ಟಂಗೆ. ಅದನ್ನು ಸಾಯಿಸಿದ್ರೆ ಏನಾಗುತ್ತೆ, ಕೊನೆಗೆ ಇವ್ರು ಗ್ಲೋಬಲ್ ಕಲ್ಚರ್ ಅಂತ ತೊಗೊಂಬರ್ತಾರೆ, ಅದೇ ಸರಿಯಾದ ಜೀವನ ಕ್ರಮ ಅಂತ ಮಾಡಿರ್ತಾರೆ. ಇದೆಲ್ಲ ಎಲ್ಲ ದೊಡ್ಡ ಗೇಮ್. ಇದಕ್ಕೆ ಮಾರು ಹೋಗದೆ ರೈತರು ಹಳ್ಳಿಗಳಲ್ಲಿ ಉಳ್ಕೊಂಡು ತಮ್ಮ ಅವಶ್ಯಕತೆಗಳನ್ನ ಕಡಿಮೆ ಮಾಡ್ಕೊಳ್ತಾ ಬಂದ. ಅಂದರೆ ಅವಶ್ಯಕತೆಗಳು ಅಂತ ಏನಕ್ಕೆ ಹೇಳಿದೆ ಅಂತಂದರೆ, ರೈತನಿಗೆ ಅನವಶ್ಯಕ, ಈಗ ಮೀಡಿಯಾ ಎಲ್ಲ ತಗೊಂಬಂದು ನಾವು ಅನವಶ್ಯಕ ಆಸೆಗಳನ್ನ ಹುಟ್ಟಿಸ್ತಾ ಇದೀವಿ ಅವನಿಗೆ. ಅದು ಮಾಡಬೇಕಿತ್ತು. ಗಾಂಧೀಜಿನೇ ಹೇಳಿದ್ರಂತೆ ಯಾವಾಗಲೂ, ಒಬ್ಬ ರೈತನ ಮಗನಿಗೆ ನೀವು ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಬಿಟ್ರೆ ಏನು ಮಾಡ್ತೀರಾ, ಏನಕ್ಕೆ ಬೇಕು ಅವ್ನಿಗೆ ಮ್ಯಾಥಮೆಟಿಕ್ಸ್ ಅಂತ. ಅವರು ಪ್ರೋಗ್ರೆಸಿವ್ ಅಲ್ಲ ಅಂತ ಅದಕ್ಕೆ ಸುಮಾರು ಜನ ಗಲಾಟೆ ಮಾಡಿದ್ರು. ಏನು ಅವ್ರು ಹೇಳಿದ್ದೇನೆಂದರೆ, ಇಲ್ಲಿ ವ್ಯವಸಾಯ ಮಾಡೋದು ಬಿಟ್ಟು ನಾವು ಮ್ಯಾಥಮೆಟಿಕ್ಸ್ ಕಲ್ತ್ಕೊಂಡು ನಾವು ಏನು ಮಾಡ್ತೀವಿ, ಮ್ಯಾಥಮೆಟಿಕ್ಸ್ ಕಲ್ತ್ಬಿಟ್ಟು ಇಲ್ಲಿ ನಾನು ಓ ನನ್ನ ಯೋಗ್ಯತೆಗೆ ತಕ್ಕಂಥ ಕೆಲಸ ಇಲ್ಲಿ ಏನೂ ಇಲ್ಲ, ನನಗೆ ಯೋಗ್ಯತೆ ನನ್ನ ಯೋಗ್ಯತೆಗೆ ಸರಿಯಾದ ಕೆಲಸ ಅಂದರೆ ನಮ್ಮ ಅಪ್ಪ ಅಮ್ಮಂತೆಲ್ಲ ಮಾಡಿದ್ರಲ್ಲ ಹಾಗೆ ಸಿಟಿಗೆ ಹೋಗು, ಸಿಟಿಗೆ ಹೋಗಿ ಸಿಟಿನ ಬೆಳೆಸು, ಇಂಡಸ್ಟ್ರೀಸ್ನ ಬೆಳೆಸು. ಅವನು ಯಾರೋ ಒಬ್ಬ ದುಡ್ಡು ಅವ್ನು ಅವನೇನು ಮಾಡ್ತಾನೆ ಅಂದರೆ ಇಂಡಸ್ಟ್ರಿ ಎಲ್ಲರನ್ನೂ ಇಲ್ಲಿ ಸಿಟಿ ಹಳ್ಳಿ ಖಾಲಿ ಮಾಡಿ ಕೊನೆಗೆ ಒಂದು ದಿವಸ ಹಳ್ಳಿಲಿ ಬಂದು ಕೂತ್ಕೋತಾನೆ ಅವನು, ಊಟನೂ ಕಂಟ್ರೋಲ್ ಮಾಡ್ಬಿಡ್ತಾನೆ, ಅಲ್ಲಿಗೆ ಮುಗೀತು ಪೂರ್ತಿ ನಮ್ಮ ಜುಟ್ಟು ಜನವರಿ ಎಲ್ಲನೂ ಅವ್ರ ಕೈಗೆ. ಈಗಾಗಲೇ ಜೀವನ ಅವ್ರ ಕೈಯಲ್ಲಿ. ಅವ್ನು ಕೊಡೋ ಅವನು ಅವನು ಹೇಳೋ ಸ್ಕೂಲ್ಗೆ ಹೋಗಿ ಸೇರ್ಕೋತೀವಿ, ಅವನು ಹೇಳೋ ಓದು ಓದ್ತೀವಿ, ನಮ್ಮ ದುಡ್ಡನ್ನ ಅವ್ರಿಗೆ ಸಂಪಾದನೆ ಮಾಡಿದ್ನೆಲ್ಲ ಅವ್ರಿಗೆ ಕೊಡ್ತೀವಿ, ಅವನಿಗೆ ಕೊಡೋ ಕೆಲಸಕ್ಕೆ ಹೋಗಿ ಸೇರ್ಕೋತೀವಿ, ಅವನೇ ದುಡ್ಡು ಕೊಡ್ತಾನೆ ಅದನ್ನು ತೊಗೋತೀವಿ. ಮತ್ತು ಅವನು ಹೇಳೋ ಎಂಟರ್ಟೈನ್ಮೆಂಟ್ ಹೋಗಿ ಅವ್ನು ಅವ್ನು ಮಾಲ್ ಕಟ್ತಾನೆ ಅಲ್ಲಿಗೆ ಹೋಗ್ತೀವಿ, ಅವ್ನ ಫ್ಯಾಕ್ಟ್ರಿ ಅವನ ಅವನ ಆಸ್ಪತ್ರೆಗೆ ಹಾಸ್ಪಿಟಲ್ಗಳು ಕಟ್ತಾನೆ ಅಲ್ಲಿಗೆ ಹೋಗ್ತೀವಿ, ಅವ್ನು ಇರೋ ಕಾಸೆಲ್ಲ ಅವನಿಗೆ ಕೊಡ್ತೀವಿ. ಸೊ ಒಟ್ಟಿನಲ್ಲಿ ನಮ್ಮ ಜೀವನ ಪೂರ್ತಿ ಅವ್ರ ಹತ್ರನೇ ಇಸ್ಕೊಂಡು ಅವ್ರಿಗೆ ಕೊಡೋದೇ ಆಗೋಗ್ಬಿಟ್ಟಿದೆ. ಸೊ ಅದನ್ನು ಬಿಟ್ಟು ಸ್ವಾವಲಂಬನೆಯ ಗಾಂಧಿ ಕನಸಿನ ಗಾಂಧಿ ಸ್ವರಾಜ್ಯ ಆಗಬೇಕು ಅಂತಂದರೆ ರೈತರು ರೈತ ಹಳ್ಳಿಗಳಲ್ಲಿ ಉಳ್ಕೋಬೇಕು, ರೈತರಾಗಿ ಉಳ್ಕೊಳ್ಬೇಕು.
ನಮ್ಮ ಪಾರಂಪರಿಕ ಪದ್ಧತಿಗಳೇನಿದ್ವು, ನಮ್ಮ ನೈಸರ್ಗಿಕ ಬೇಸಾಯ ಕ್ರಮಗಳೇನಿದ್ವು, ಅದನ್ನು ಹುಡುಕಿ ಹುಡುಕಿ ಮತ್ತೆ ಪರು ಮರು ಪರಿಪಾಲನೆ ಆಗಬೇಕಾದಲ್ಲ.